ಮೀನಾ, ಮೀನಾ, ಏ ಒಂದ್ ಲೋಟ ಸಕ್ಕರೆ ಇದ್ರೆ ಕೂಡ ನೆಂಟರು ಬಂದ್ಬಿಟ್ಟಿದ್ದಾರೆ ಮನೆಗೆ.
ಏನಂಟಿ? ಇಲ್ಲ ಕಣ ಆಂಟಿ, ನಮ್ಮ ಮನೇಲೂ ಖಾಲಿ ಆಗೈತೆ.
ಏನ್ ಸಂಸಾರ ಮಾಡ್ತೀಯ ನೀನು? ಯಾವಾಗ ನೋಡು ಒಂದ್ ಸಕ್ಕರೆ ಕೇಳಿಲ್ಲ ಅಂತೀಯ, ಒಂದ್ ಉಪ್ಪು ಕೇಳಿಲ್ಲ ಅಂತ, ಒಂದ್ ಕಾಫಿ ಪುಡಿ ಕೇಳು ಇಲ್ಲ ಅಂತೀಯ, ಒಂದ್ ಖಾರದ ಪುಡಿ ಕೇಳು ಇಲ್ಲ ಅಂತೀಯ. ಅದ್ ಏನ್ ಸಂಸಾರ ಮಾಡ್ತೀರವ್ವ ನೀವು? ಹಾ? ಅಯ್ಯೋ, ನಮ್ ಎದುರುಗಡೆ ಮನೆ ಹೊಸ್ದಾಗ್ ಬಂದಳಲ್ರಿ, ಯಾವಾಗೂ ದರಿದ್ರ ಅವಳಿಗೆ, ಹತ್ತಿದ ದರಿದ್ರ ಇಳಿತಾ ಇಲ್ಲ ನೋಡ್ರಿ. ಏನ್ ಕೇಳ್ರು ಇಲ್ಲ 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 ಅಂತ. ಏನ್ ವಾಗ್ದಾನ ಮಾಡ್ತೀರಪ್ಪ? ನೋಡಿ ಫ್ರೆಂಡ್ಸ್, ಹಂಗ ಆಡ್ಕೊಂಡು ಹಿಂಗ ಆಡ್ಕೊಂಡು ಡಿಸೆಂಬರ್ ತಿಂಗಳು ಮುಗಿಯಕ್ಕೆ ಬಂದ್ಬಿಡ್ತು ನೋಡ್ರಿ. 2024 ಮುಗಿಯಕ್ ಬಂತು, 2025 ಸ್ಟಾರ್ಟ್ ಆಗಕ್ ಬಂತು. ಫ್ರೆಂಡ್ಸ್, ನಾನೇನೋ ತಿಳಿದೇನೋ ನಾನೇನಾರ ನಿಮ್ಮಲ್ಲಿ ನಿಮ್ಗೆ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸಿ ಅಂತ ಮಾತ್ರ ಹೇಳಲ್ಲ. 2025ಕ್ಕೂ ರೆಡಿ ಆಗ್ರಿ. ಕ್ಯಾಲೆಂಡರ್ ಚೇಂಜ್ ಆಗ್ಬೋದು, ನಾನ್ ಯಾವ್ದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಏನ್ರಿ ಸರೋಜಮ್ಮ, ನಿಮ್ಮ ಅಣ್ಣನ್ ಮಗನ್ ಬರ್ತಡೇ ಹೇಳಿರ್ಲಿಲ್ವೇನ್ರಿ ನಿಮಗೆ?
ಇಲ್ಲ ರೀ.
ಹೌದಾ? ಅಯ್ಯೋ ಅನ್ಕೊಂಡೆ ಕಣ್ರಿ, ನಾನು ಅಲ್ಲೆಲ್ಲಾ ಹುಡುಕ್ತಾ ಇದ್ದೀನಿ, ಇದೇನಪ್ಪ ಸರೋಜಮ್ಮಂಗೆ ಹೇಳಿದಾರೋ ಹೇಳಿಲ್ವಾ ಅಂತ. ಅಯ್ಯೋ ಬಿಡ್ರಿ, ಬೇಜಾರ್ ಮಾಡ್ಕೋಬೇಡ್ರಿ, ಪರವಾಗಿಲ್ಲ ಬಿಡಿ, ಕರ್ದಿಲ್ವಲ್ಲ ಅಂತ ಏನ್ ಬೇಜಾರ್ ಮಾಡ್ಕೋಬೇಡ್ರಿ. ಅಯ್ಯೋ, ಆ ಮೂಲೆ ಮನೆಯಲ್ಲೂ ಯಶೋದಮ್ಮನೂ ಬಂದಿದ್ಲು ಕಣ್ರಿ, ಯಶೋದಮ್ಮಂಗೆ ಇವ್ಳಿಗೆ ಆಗೋದೇ ಇಲ್ಲ ಅಂತವ್ರನ್ನೆಲ್ಲ ಕರ್ದಿದ್ದಾರೆ, ಪಾಪ ನಿಮ್ಮನ್ನೇ ಕರ್ದಿಲ್ಲ ನೋಡ್ರಿ. ಹಿಂಗ್ ಮಾಡ್ಬಾರ್ದಾಗಿತ್ತು ಕಣ್ರಿ ನಿಮಗ್ ಮಾತ್ರವ.
ಈಗ ನೀವು ಹೋಗಿ ತಿಂದು ಬಂದಿದ್ದು ಆಯ್ತು ತಾನೇ? ಇಲ್ಲೇನು ಓದಕ್ ಬಂದಿದ್ದೀರಾ?
ಅಯ್ಯೋ ಬೇಜಾರ್ ಮಾಡ್ಕೋಬೇಡ್ರಿ, ಅಲ್ಲಿಂದ ಬೂಂದಿ ತಗೊಂಡ್ ಬಂದಿದ್ದೆ ಕೊಡೋಣ ಅಂತ ಬಂದ್ ಕೇಳ್ದೆ ಕಣ್ರಿ ಅಷ್ಟೇ.
ಏನು ಬೇಡ.
ಬಿಡಿ ಪರವಾಗಿಲ್ಲ. ರೇಖಾ,
ಏನಂಟಿ?
ರೇಖಾ ಬೈಲ್ ಒಂದ್ ನಿಮಿಷ.
ಈ ಕೆಲ್ಸದ ಆಂಟಿ ನಾನು.
ಬಾರಿ ಒಂದ್ ನಿಮಿಷ. ಏ ಕೆಲ್ಸ ಇದ್ರು ಇರ್ತ, ಬಾರಿ ಒಂದ್ ನಿಮಿಷ, ಒಂದ್ ನಿಮಿಷ ಬಂದ್ ಹೋಗಿ.
ಕೆಲ್ಸದ ಏನ್ ಹೇಳ ಆಂಟಿ?
ಏ ಬಂದೋಗಿ ಒಂದ್ ನಿಮಿಷ.
ಏನ್ ಹೇಳ ಆಂಟಿ?
ಒಂದ್ ತಗೋ ಒಂಚೂರು ಕಾಫಿ ಕುಡಿ, ಹೇಳ್ತೀನಿ ಆಮೇಲೆ. ಚೆನ್ನಾಗಿದ್ಯಾ?
ಹ್ಮ್.
ಭಾಳ ದಿನ ಆಯ್ತು ಕಣೆ ನೀನ್ ನೋಡಿ.
ಯಾವ್ದೋ ಹೊಸ ಓಣಿ ತಗೊಂಡ್ಬಿಡಂಗಿದ್ದೀರಾ?
ನೋಡ್ದಾ? ಮೊನ್ನೆ ತಗೊಂಬಂದೆ ಕಣೆ, ಚೆನ್ನಾಗೈತಾ?
ಹ್ಞೂ, ತುಂಬ ಚೆನ್ನಾಗಿ.
ನಾನ್ ಚೆನ್ನಾಗ್ ಕಾಣಿಸ್ತಾ ಇದು ಅಲ್ಲೇ?
ಹಾಂ, ಚೆನ್ನಾಗಿ ಕಾಣ್ತೈತೆ.
ಇದನ್ ಕೇಳಕ್ಕೆ 20 ಸಲ ನೀ ಟೀ ಕೊಟ್ಟಿದ್ದಾಯ್ತು. ಒಂದು ನೋಡ್ರಿ, ಚಳಿಗಾಲ ಬಂತು, ಡಿಸೆಂಬರ್ ತಿಂಗಳು ಬಂತು ಅಂದ್ರೆ ಜನವರಿ 14ನೇ ತಾರೀಕುವರೆಗೂ ಚಳಿಗಾಲನೇ. ಚೆನ್ನಾಗಿ ಸ್ವಲ್ಪ ಸ್ವೆಟ್ರ್ ಎಲ್ಲ ಹಾಕೊಂಡು ತಲೆಗೆ ಟೊಪ್ಪಿ ಗಿಪ್ಪಿ ಹಾಕೊಂಡು ಬೆಚ್ಚಗಿರ್ರಿ. ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ನಾನು ಕಣ್ಣೀರ್ ಒರ್ಸಕ್ಕೆ ಯಾರಾದ್ರೂ ಬರ್ತಾರ್ರಿ, ಮೂಗ್ ಒರ್ಸಕ್ಕೆ ಯಾರು ಬರಲ್ರಿ. ಅದಕ್ಕೆ ಹೇಳ್ತಿದ್ದೀನಿ.